ನಮ್ಮ ವಿದ್ಯಾಶಂಕರ್ ಅವ್ರು ಹೇಳ್ತಾ ಇರೋದು ಕರೆಕ್ಟ್ ಆನ್ಸರ್. ಯಾಕೆಂದರೆ ಒಂದು ನನ್ನ ನನಗನ್ಸಿದ್ದು ಈ ಚಿತ್ರೋತ್ಸವ ಅನ್ನೋದೇನಿದೆಯೋ ಒಂದು ಕಡೆ ಇದ್ದಾಗ ಮಾತ್ರ ಜನರು ಅಲ್ಲಿ ಸೇರ್ತಾರೆ, ಪ್ರತಿಯೊಂದು ಕೆಲಸನೂ ಅಲ್ಲಾಗತ್ತೆ. ಯಾಕಂದರೆ ಅಲ್ಲಿ ಪ್ರೆಸ್ media ಇರುತ್ತೆ, ಮತ್ತು ಸ್ಟಾರ್ಸ್ ಇರುತ್ತೆ, ಎಲ್ಲರೂ ಇರ್ತಾರೆ. ಒಂದು ಜಾಗದಲ್ಲಿ ಇದ್ದಾಗ ಮಾತ್ರ ಎಲ್ಲರೂ ಸೇರೋದಕ್ಕೆ ಸಾಧ್ಯ. ಈಗಲೂ ಮಾಡ್ತಾ ಇದ್ದೀರಾ ಸರ್?
ಒಂದು ನಿಮಿಷ, ಒಂದು ನಿಮಿಷ, ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ.
ಇದೆ ಇದೆ.
ಅಲ್ಲ, ಅವರಿಗೆ ಹೇಳಿದ ಪೂರಕವಾಗಿ ಒಂದೆರಡು ಮಾತನ್ನ ಹೇಳ್ಬೋದು.
ಹಾಂ.
ಒಂದೇನು ಅಂತಂದ್ರೆ, ಚಿತ್ರೋತ್ಸವ ಅವ್ರು ಹೇಳಿದ ಒಂದ್ ಕಡೆಗೆ ಒಂದು ನಿಜ. I would also love like the way you are saying. Definitely ಆ ಥರ ಆಗಿದ್ರೆ ಚೆನ್ನಾಗಿರುತ್ತೆ. ಕೇರಳದಲ್ಲಿ ಮಾತ್ರ ಆಗ್ತಾ ಇದೆ ಇವಾಗ, ಇಂಡಿಯಾದಲ್ಲಿ ಆಗ್ತಾ ಇರೋ ಕೇರಳದಲ್ಲಿ ಒಂದು ಕಡೆ ಮಾತ್ರ ಆ ಥರ, ಯಾಕಂದ್ರೆ ಅಲ್ಲಿ ಮಲ್ಟಿಪ್ಲೆಕ್ಸ್ಗಳಷ್ಟು ಇಲ್ಲ. ಹಾಗಾಗಿ ಇಂಡಿವಿಜುವಲ್ ಥಿಯೇಟರ್ ಅದು ಹತ್ತಿರದಲ್ಲಿದೆ. ತ್ರಿವೇಂದ್ರಮಲ್ಲಿ ನೀವು ನೋಡಿದ್ರೆ ಎಲ್ಲ ಥಿಯೇಟರ್ಗಳು ವಾಕಿಂಗ್ ಡಿಸ್ಟೆನ್ಸಲ್ಲಿದೆ, ಒಂದು ಹತ್ತತ್ರನೇ ಎಲ್ಲವೂ ಇದೆ. ಹೆಚ್ಚು ಅಂದರೆ ಹದಿನೈದು ನಿಮಿಷ ವಾಕು ಅಥವಾ ಅರ್ಧ ಗಂಟೆ ವಾಕಲ್ಲಿ ನೀವು ಇನ್ನೊಂದು ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡ್ಬೋದು. ಸಾಮಾನ್ಯವಾಗಿ ಏನಾಗುತ್ತೆ, ಚಿತ್ರೋತ್ಸವಕ್ಕೆ ಬರೋ ಆ, ಇವರಿಗೆಲ್ಲ ಪ್ರತಿನಿಧಿಗಳಿಗೆ ಸಾಮಾನ್ಯವಾಗಿ ಒಂದು ಸಿನಿಮಾ ಇದಿಲ್ಲ ಅಂದ್ರೆ ನೆಕ್ಸ್ಟ್ ಇನ್ನೊಂದಕ್ಕೆ ಹೋಗ್ತಾರೆ. ಆ ಒಂದು ಉದ್ದೇಶದಿಂದ ಹತ್ರ ಹತ್ರ ಇರೋ ಸಿನಿಮಾಗಳನ್ನ ಮಾಡಿದ್ವಿ. ನೀವು ಹೇಳೋದು ಬಹಳ I mean ideal ಆದ ಸಿಚುಯೇಷನ್, ಐಡಿಯಲ್ ಆದ ಸಿಚುಯೇಷನ್ ಬೆಂಗಳೂರಲ್ಲಿ. ಇನ್ಫ್ಯಾಕ್ಟ್ ನಾವು ಒರಿಯಾನ್ ಜೊತೆಗೇನೆ, ನಿಮ್ಗೆ ಜ್ಞಾಪಕ ಇದೆಯೋ ಇಲ್ಲ, ಮೂರು ವರ್ಷದ ಹಿಂದೆ ನವರಂಗ್ ಥಿಯೇಟರ್ನ ತಗೊಂಡು ಮಾಡಿದ್ವಿ, ಪ್ರಯೋಗ ಮಾಡಿದ್ವಿ, ನವರಂಗಲ್ಲೂ ಮಾಡಿದ್ವಿ ನಾವು. ತೀರಾ ಕಡಿಮೆ ಪಾರ್ಟಿಸಿಪೇಷನ್ ಇತ್ತು ಅದಕ್ಕೆ, ಜನ ಬರಲೇ ಇಲ್ಲ ಅದಕ್ಕೆ. ಒಂದು full it is a big theatre, Navrang is a big theatre. Orion Mall ಜೊತೆಗೇನೆ ಅದನ್ನು ತಗೊಂಡ್ವಿ.
ಎಲ್ರಿಗೂ ನಮಸ್ಕಾರ. ಆ, ಚಲನಚಿತ್ರೋತ್ಸವ, ಆ, ಚಲನಚಿತ್ರಗಳ ಉತ್ಸವ ಈಗ ಆಗ್ತಾಯಿದೆ. ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಅಂತಾರಾಷ್ಟ್ರೀಯ ಚಲನಚಿತ್ರಗಳನ್ನು ನಮ್ಮಲ್ಲಿಗೆ ತಗೊಂಡು ಬಂದು ಇಲ್ಲ ನಮ್ಮ ಆಡಿಯನ್ಸ್ಗೆ, ನಮ್ಮ ಪ್ರೇಕ್ಷಕರಿಗೆ ಅವುಗಳನ್ನು ಪರಿಚಯಿಸುವ. ಕುರ್ಚಿ ತುಂಬ ಭಾರ ಆಗಿದೆ, ಭಾರವಾದ ಕುರ್ಚಿಯಲ್ಲಿ ನನ್ನ ಕೂರಿಸಿದ್ದಾರೆ, ಅದಕ್ಕೆ ಧನ್ಯವಾದ ಹೇಳಬೇಕು. ಸೊ ಅಂತಾರಾಷ್ಟ್ರೀಯ ಚಲನಚಿತ್ರಗಳನ್ನು ತೆಗೆದುಕೊಂಡು ಬಂದು ನಮ್ಮ ಪ್ರೇಕ್ಷಕರಿಗೆ ಪರಿಚಯಿಸು ಪರಿಚಯಿಸುವಂಥ ಕೆಲಸ ಆಗ್ತಾಯಿದೆ. ನನ್ನ ಮಟ್ಟಿಗೆ ಚಲನಚಿತ್ರ ಅನ್ನೋದು, ಸಿನಿಮಾ ಅನ್ನೋದು ಪ್ರಜಾಪ್ರಭುತ್ವದ ಒಂದು ಪುಟ್ಟ ಮಾದರಿ ಅಂತ ನನಗನ್ಸುತ್ತೆ. ಈ ಸರ್ವಜನಾಂಗದ ಶಾಂತಿಯ ತೋಟ ಅದು ಪ್ರಜಾಪ್ರಭುತ್ವದ ಮೂಲ ಮಂತ್ರ ಆಗಬೇಕು. ಸಿನಿಮಾ ಒಂದು ಪುಟ್ಟ ಮಾದರಿ, ಈ ಪ್ರಜಾಪ್ರಭುತ್ವದ ಒಂದು ಪುಟ್ಟ ಮಾದರಿ ನನಗೆ ಅಂತ ನನಗನ್ಸುತ್ತೆ. ಜನಗಳಿಂದ ಜನಗಳಿಗಾಗಿ ಜನಗಳೇ ರಚಿಸುವಂಥ ಪ್ರಜಾಪ್ರಭುತ್ವ, ಹಾಗೆ ಜನಗಳ ದುಡ್ಡಿಂದ ಆಗುವಂಥ ಸಿನಿಮಾಗಳು ಜನಗಳಿಗೋಸ್ಕರ, ಜನಗಳೇ, ನಾವೆಲ್ಲ ಅವರ ಒಂದು ಭಾಗನೇ, ಅವರ ಪ್ರತಿಫಲನವೇ ಸಿನಿಮಾದಲ್ಲಿ ಕಾಣುತ್ತೆ. ಸೊ ಹಾಗಾಗಿ ಇವೆಲ್ಲವೂ ಒಂದಕ್ಕೊಂದು ತುಂಬ ಹೊಂದಿಕೊಂಡಂಥ ತಲೆಬರಹ, ಜೊತೆಗೆ ಸಿನಿಮಾಗೆ ತಕ್ಕದಾದಂಥ ತಲೆಬರಹ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಇದರಲ್ಲಿ ಭಾಗ ಇದರ ಭಾಗವಾಗೋದಕ್ಕೆ ನನಗೆ ತುಂಬ ಸಂತೋಷ ಇದೆ. ನೀವೆಲ್ಲರೂ ಇದನ್ನು ಯಶಸ್ವಿಗೊಳಿಸ್ತೀರಾ ಅನ್ನೋದು, ನಿಮ್ಮ ಸಹಕಾರದಿಂದ ಯಶಸ್ವಿಗೊಳಿಸ್ತೀರಾ ಅನ್ನೋದು ನನ್ನ ನಂಬಿಕೆ. ಧನ್ಯವಾದ.
ಅದಕ್ಕೆ ಥಿಯೇಟರ್ ಕಟ್ಟೋದು, ಅದಕ್ಕೆ ಥಿಯೇಟರ್ಗಳ ಕಾಂಪ್ಲೆಕ್ಸ್ ಕಟ್ಟೋದು, is it our work?
ಸರ್, ಆಮೇಲೆ ಸಿನಿಮಾ ಆಯ್ಕೆ ಗುಣಮಟ್ಟದ ಬಗ್ಗೆ ಭಾಳ ದೂರುಗಳು ಬಂದವು. ಈಗ ಇಲ್ಲೇ ನೀವು ಫಿಪೆಸ್ಕಿ ವಿಮರ್ಶಕರ ಕೂಟದಿಂದ ಇದಿಟ್ಕೊಂಡಿದ್ದೀರ ಸಂಕೀರ್ಣ, ಅಲ್ಲಿ ಒಂದೇ ಒಂದು ಕನ್ನಡ ಸಿನಿಮಾ ಈ ಸರಿ ಸೆಲೆಕ್ಟ್ ಆಗಿದ್ದು ನಾಳೆ ರಜಾ ಕೋಳಿ ಮಜಾ ಅಂತೇಳಿ ಒಂದು ಸಿನಿಮಾ ಅಭಿಲಾಷ್ ಶೆಟ್ಟಿ ಅವ್ರು ಸೆಲೆಕ್ಟ್ ಆಗಿದೆ. ಬಟ್ ದುರಂತ ಅಂದರೆ ಅದು ಬೆಂಗಳೂರು ಫೆಸ್ಟಿವಲಲ್ಲಿ ಅದೇನೋ ಕಳಪೆ ನಿರ್ದೇಶನನೋ ಆ ಥರದ್ದೇನೋ ಒಂದು ಕೊಟ್ಟು ರಿಜೆಕ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ಏನು ಹೇಳ್ತೀರಾ ಸರ್? ಅಂದರೆ ಆಯ್ಕೆ ಬಗ್ಗೆ ಭಾಳ ಗಂಭೀರವಾದ ಆರೋಪಗಳು ಬಂದಿದೆ ಇದುವರೆಗೂ.
Sir, poetic licence.
ಹೇಳಿ ಸರ್.
Poetic licence
ಹಾಂ.
ಅಷ್ಟೇ ತಾನೇ? ಅದಕ್ಕೆ ಉತ್ತರ ಇಷ್ಟೇ ಇದೆ, ಪೊಯೆಟಿಕ್ ಲೈಸೆನ್ಸ್.
ನಮಗೆ ಇದರೊಳಗೆ ಏನಾಗಿತ್ತು ಅಂತಂದರೆ, ಏಷ್ಯನ್ ಸಿನಿಮಾ ಸೆಲೆಕ್ಷನ್ಗೆ ಬಂದಿದ್ದ ಸಿನಿಮಾ ಅದು. ಅದರೊಳಗೆ ಅವ್ರು ರೆಕಮೆಂಡ್ ಮಾಡುವಾಗ ಇದನ್ನು ವರ್ಲ್ಡ್ ಸಿನಿಮಾ ಕಾಂಪಿಟೇಷನ್ಗೂ ಕನ್ಸಿಡರ್ ಮಾಡಿ ಅಂತ ಹಾಕಿದ್ದಾರೆ. ವರ್ಲ್ಡ್ ನಮ್ಮಲ್ಲಿ ವರ್ಲ್ಡ್ ಸಿನಿಮಾ ಕಾಂಪಿಟೇಷನ್ ಇಲ್ಲ, ಅದರಿಂದ ಅದನ್ನು ನಾವು ಆಯ್ಕೆ ಮಾಡ್ಕೊಂಡು ಆ ಆ ಲಿಸ್ಟ್ ಒಳಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಬೇರೆ ಏನು ಅದಕ್ಕೆ ವಿಶೇಷವಾದ ಹಿಂದಿ ಅನ್ನೋ ಇದಕ್ಕೆ ಆ ಥರದ್ದೇನೂ ಇಲ್ಲ. ಸುಮಾರು ಅಂದಾಜು ಈಗ ನೋಡಿ, ನಮ್ಮಲ್ಲಿ ಸುಮಾರು ಹನ್ನೊಂದು ಸ್ಕ್ರೀನ್ಸಲ್ಲಿ ಹನ್ನೊಂದು ಪ್ಲಸ್ ಹದ್ ಹದಿಮೂರು ಇದೆ. ಹದಿಮೂರರಲ್ಲಿ ನಾವು ಇದರೊಳಗೆ ಕಲಾವಿದರ ಸಂಘದಲ್ಲಿ ಅಂತಾರಾಷ್ಟ್ರೀಯ ಚಿತ್ರ ತೋರ್ಸೋಕ್ಕಾಗದ ಸಮ ಇದಿದೆ, ಪ್ರೊಜೆಕ್ಷನ್ ಸಮಸ್ಯೆಗಳಿದೆ ಅದರೊಳಗೆ. ಅದು ಬಿಟ್ಟರೆ ಇನ್ನು ಹದ್ ಎಲ್ಲೆಲ್ಲ ತೋರಿಸಿ ಅದರಲ್ಲಿ ಎರಡು ಎರಡನ್ನು ಜೂರಿಗೆ ಬಿಟ್ಟು ಇನ್ನು ಎರಡನ್ನು ನಾವು ಈ ಥರ ಮಾಸ್ಟರ್ ಕ್ಲಾಸಸ್ಸು ಬೇರೆ ಬೇರೆ ಶೈಕ್ಷಣಿಕ ಕೆಲಸಗಳಿಗಾಗಿ ಇಟ್ಕೊಂಡಿದ್ದೀವಿ. ಹಾಗಾಗಿ ನಮಗೆ ಸಿಗೋ ಒಂಬತ್ತು ಥಿಯೇಟ್ರಲ್ಲಿ ನೀವು ಲೆಕ್ಕ ಹಾಕಿದ್ರೆ ನಲವತ್ತೈದು cinema average per per day into seven ಅಷ್ಟು ಸಿನಿಮಾಗಳನ್ನು ತೋರಿಸ್ತೀವಿ. ಇದರಲ್ಲಿ ಬೇರೆ ಬೇರೆ ಸೆಕ್ಷನ್ಗಳಿದ್ದಾವೆ, ಈಗಾಗಲೇ ನಮಗೆ ಇದನ್ನು ಹೇಳಿದ್ದೀನಿ. ಈಗಾಗಲೇ ಎಲ್ಲ ಸೆಕ್ಷನ್ಗಳಲ್ಲೂ ಸಿನಿಮಾ ಇದೆ. ಆದಷ್ಟು ಮಟ್ಟಿಗೆ ಎಲ್ಲ ಸೆಕ್ಷನ್ಗಳಲ್ಲೂ ಕನ್ನಡ ಸಿನಿಮಾಗಳು ಇರ್ತವೆ, ಬೇರೆ ಬೇರೆ ರೀತಿಯಲ್ಲಿ ಬಂದಿದ್ದಾವೆ. ಈಗ ಶ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿರುತ್ತೆ, ಇದರಲ್ಲಿ ಬಯೋಪಿಕ್ಸಲ್ಲಿರುತ್ತೆ, ಬೇರೆ ಬೇರೆ ವರ್ಗಗಳಲ್ಲಿ ಕನ್ನಡ ಶಾರ್ಟ್ ಫಿಲ್ಮ್ಸ್ ಇದೆ. ಇದೊಂದು ವಿಶೇಷವಾದ ಒಂದು ಸೆಕ್ಷನ್ ಇದೆ, ಸರ್ವಜನಾಂಗದ ಶಾಂತಿಯ ತೋಟ ಒಂದು ಥೀಮ್ ಅಲ್ಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ತುಂಬ ಶಾರ್ಟ್ ಫಿಲ್ಮ್ಸ್ ಇದೆ, all India level short films ಇದೆ, ಕನ್ನಡ ಸಿನಿಮಾಗಳು ಇದ್ದಾವೆ. ಅದರೊಳಗೆ ನಮ್ಮ ಈ ಸಲ ಕಾನ್ ಅದರಲ್ಲಿ ಬಂದ ಪ್ರಶಸ್ತಿ ಬಂದ ನಮ್ಮ ಚಿದಾನಂದ ನಾಯಕ್ ಅವ್ರ ಸಿನಿಮಾ ಕೂಡ ನಾವು ತೋರಿಸ್ತಾ ಇದ್ದೀವಿ ಅದರೊಳಗೆ. ಹೀಗಾಗಿ ಸುಮಾರು ಅಂದಾಜು ನಿಮ್ಗೆ ಹೇಳಿದಂಗೆ ನಲವತ್ತೈದು cinema average per day for seven films, nearly three hundred shows, more than almost four hundred shows ಇರುತ್ತೆ. ಆ್ಯಂಡ್ ಜನರಲಿ ಎಲ್ಲ ಸಿನಿಮಾಗಳು ಎರಡೆರಡು ಶೋ ಇರುತ್ತೆ, ಅನ್ಲೆಸ್ ನಮಗೆ ಪರ್ಮಿಷನ್ ಸಿಕ್ಕದೆ ಹೋದರೆ. ಕೆಲವಕ್ಕೆ ಒಂದೇ ಶೋ ಪರ್ಮಿಷನ್ ಕೊಟ್ಟಿರ್ತಾರೆ, ಅದಕ್ಕೆ ಒಂದು ಶೋ ಬಿಟ್ಟರೆ ಇನ್ನೆಲ್ಲವೂ ಎರಡೆರಡು ಶೋಗಳಿರುತ್ತೆ general all the films. Thank you.
Tent cinema tent cinema ಏನಾಗಿದೆ, ಈ ಡಿಜಿಟಲ್ ಬಂದು ಸುಮಾರು ವರ್ಷ ಆಗಿರೋದ್ರಿಂದ ನಮಗೆ ಕ್ಯಾಮ್ರಾಗಳೆಲ್ಲ ಸಿಕ್ತು. ಯಾವುದು ರೀಲಲ್ಲಿ ಪ್ಲೇ ಮಾಡೋ ಕ್ಯಾಮ್ರಾ, ಆರ್ಕ್ ಕ್ಯಾಮ್ರಾ ಸಿಕ್ತು. ಕಂಪ್ಲೀಟಾಗಿ ಹಾಳಾಗು ಅದನ್ನೆಲ್ಲ ರೆಡಿ ಮಾಡೋಕ್ಕೆ ಟೇಕ್ ಸಿಕ್ಸ್ ಮಂತ್ಸ್, ಆರು ತಿಂಗಳು ಬೇಕು ಅದನ್ನ ರೆಡಿ ಮಾಡೋಕ್ಕೆ. ಎಲ್ಲ ಕ್ಯಾಮ್ರಾ ಕೆಲವರೆಲ್ಲ ಬಿಸಾಕ್ಬಿಟ್ಟಿದ್ದಾರೆ, ಕೆಲವರೆಲ್ಲ ಮುಚ್ಚಿಟ್ಬಿಟ್ಟಿದ್ದಾರೆ, ಅವು ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದ್ದಾವೆ. ಸೊ ಅದರಲ್ಲೇ ನಾವು ತೋರಿಸ್ಬೇಕು ಅನ್ನೋ ಒಂದು ಕಾರಣ. ಇನ್ನೊಂದು ಕಾರಣ ನಮಗೆ ಜಾಗ. ಈಗ ಹೊರನಲ್ಲಿ ಮಾಡಬೇಕು ಅಂದಾಗ ಆ ಥರ ಪ್ಲೇಸ್ ನಮ್ಗೆ ಜನರಿಗೆ ಕೂರಿಸಿ ಒಂದು ಟೆಂಟ್ ಸಿನಿಮಾ ಥರ ಪ್ಲೇ ಮಾಡೋಕ್ಕೆ ಜಾಗ ಇಲ್ಲ. ಬರೋ ನೆಕ್ಸ್ಟ್ ನೆಕ್ಸ್ಟ್ ದಿನಗಳಲ್ಲಿ ತೋರಿಸ್ತೀವಿ.
But still efforts are going on.
ಹಾಂ, S, ಯಾ ಮಾಡೇ ಮಾಡ್ತೀವಿ.
We are trying for that. We are trying.
ಬಟ್ ಈಗ ಕ್ಯಾಮ್ರಾ ರೆಡಿ ಮಾಡಿಸ್ತಾ ಇದ್ದೀವಿ.
ಇಲ್ಲ, ಇದೇ ಫೆಸ್ಟಿವಲ್ ಅಲ್ಲಿ ಮಾಡೋದು. We are trying for that.
ಹಾಂ ಹಾಂ ಇದೆ, ಐಡಿಯಾ ಇದೆ.
ಅಲ್ಲ, ಇನ್ನು ಇನ್ನೊಂದಾಯ್ತು ಪಾಪ, ಸಾಧವ್ರು ತುಂಬಾ ಎಂತೂಸಿಯಾಸ್ಟಿಕ್ ಆಗಿದ್ರು, ಇದು ಜಾಗ ಚೆನ್ನಾಗಿದೆ, ಇದಿದೆಯಲ್ಲ ಇಲ್ಲಿ ಲೇಕ್ ಹತ್ರ ಮಾಡೋಣ ಅಂತ. ಬಟ್ ಅಲ್ಲಿರೋ ರೆಸಿಡೆಂಟ್ಸ್ದು ಸ್ವಲ್ಪ ಅಬ್ಜೆಕ್ಷನ್ ಬಂದು ಮಕ್ಕಳು ಎಕ್ಸಾಮ್ ನಡೆಯುತ್ತಲ್ಲ, ಎಕ್ಸಾಮ್.
ಬಿಡ್ತಾ ಇಲ್ಲ ಅವರೆಲ್ಲ. ಅವರೆಲ್ಲ ಅದಕ್ಕೆ ನಾವು ಹೋಗಿ ಕೇಳ್ತೀವಿ ಅಂತಲೇ ಫಸ್ಟೇ ದೊಣ್ಣೆ ಗಿಣ್ಣೆಲ್ಲ ರೆಡಿ ಮಾಡ್ಕೊಂಡು ಹೆಂಗೆ ಸೌಂಡ್ ಮಾಡ್ತೀರಾ ಅಂತ. ಇಲ್ಲ, ಮಾಡೇ ಮಾಡ್ತೀವಿ, ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. In between at least one two days will try in the end.
We are very.
ಅದರಿಂದ ಮತ್ತೆ ಮತ್ತೆ ನಾನು ಅದನ್ನು ಪ್ರಸ್ತಾಪ ಮಾಡೋದಿಲ್ಲ. ನನಗೆ ಬೇಕಾಗಿರೋದಷ್ಟೇ, ಮುಖ್ಯವಾಗಿ ವಾಹಿನಿಯವರು, ಪ್ರೆಸ್ನವರು, ಟಿ ವಿ ಮೀಡಿಯಾದವರು ನಮಗೆ ಸಪೋರ್ಟ್ ಮಾಡಿ. ಯಾಕೆಂದರೆ ಇದು ಒಳ್ಳೆಯ ಒಂದು ದಾರಿಯಾಗಬೇಕು ಯಂಗ್ಸ್ಟರ್ಸ್ಗೆ ಮತ್ತು ಸಿನಿಮಾ ಮೇಕರ್ಸ್ಗೆ, ಬಿಸ್ನೆಸ್ ವೈಸ್ ಆಗಲಿ ಪ್ರತಿಯೊಂದು ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಒಳ್ಳೊಳ್ಳೆ ವರ್ಕ್ಶಾಪಲ್ಲಿ ತುಂಬ ಗ್ರೇಟ್ ಪರ್ಸ್ನಾಲಿಟಿನ ಈ ಸರ್ತಿ ಕರೆಸ್ತಾ ಇದ್ದೀವಿ. ಅದರಿಂದ ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರಚಾರ ನಮಗೆ ಬಹಳ ಮುಖ್ಯ ಅಂತೀನಿ. ನಮಸ್ಕಾರ.